ವಿಜಯಪುರ ಜಿಲ್ಲೆಗೂ ತಟ್ಟಿದ fengal cyclone ಎಫೆಕ್ಟ್. Fengal ಚಂಡಮಾರುತದಿಂದ ದ್ರಾಕ್ಷಿ ಬೆಳೆಗಾರರು ಕಂಗಾಲಾಗಿದ್ದಾರೆ. ದ್ರಾಕ್ಷಿ ಬೆಳೆಗೆ ಭಯಾನಕ ರೋಗ ಹರಡೋ ಭೀತಿ ಶುರುವಾಗಿದೆ. ಇಪ್ಪತ್ತು ಸಾವಿರ ಹೆಕ್ಟೇರ್ನಲ್ಲಿನ ದ್ರಾಕ್ಷಿ ಬೆಳೆಗೆ ರೋಗದ ಕಾಟ ಶುರುವಾಗಿದೆ. ಈಗಾಗಲೇ ಕೆಲ ಜಮೀನುಗಳಲ್ಲಿ ದವಣೆ ರೋಗದ ಕಾಟ ಶುರುವಾಗಿದ್ದು ರೈತರು ಕಂಗಾಲಾಗಿದ್ದಾರೆ. ಬೂದು ರೋಗ, ಡೌನಿ ಮಿಲ್ಡ್ಯೂ, ಹಣ್ಣು ಕೊಳೆ ರೋಗದ ಭೀತಿ ಎದುರಾಗಿದೆ. ರೋಗಗಳ ಕಂಟ್ರೋಲ್ ಮಾಡೋದಕ್ಕೆ ರೈತರು ಪರದಾಡ್ತಾ ಇದ್ದಾರೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಔಷಧಿ ಸಿಂಪಡಣೆ ಮಾಡಿದ್ದಾರೆ. ನಿತ್ಯ ಐದರಿಂದ ಹತ್ತು ಸಾವಿರ ಖರ್ಚು ಮಾಡೋ ಪರಿಸ್ಥಿತಿ ಬಂದಿದೆ ಅಂತ ಬೆಳೆಗಾರರು ಕಂಗಾಲಾಗಿದ್ದಾರೆ. Fengal ಚಂಡಮಾರುತದಿಂದ ದ್ರಾಕ್ಷಿ ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ. ವಿಜಯಪುರ ಜಿಲ್ಲೆಗೂ Fengal cyclone ಎಫೆಕ್ಟ್ ತಟ್ಟಿದೆ. ದ್ರಾಕ್ಷಿ ಬೆಳೆಗೆ ಭಯಾನಕ ರೋಗ ಹರಡುವಂತಹ ಭೀತಿ ಈಗ ಬೆಳೆಗಾರರಲ್ಲಿ ಶುರುವಾಗಿದೆ.
ವಿಜಯಪುರ ಜಿಲ್ಲೆಯಲ್ಲೂ ಸಹ ಈಗ Fengal ಚಂಡಮಾರುತದ ಆತಂಕ ಈಗ ಶುರುವಾಗಿರುವಂಥದ್ದು. ಯಾಕಂತ ಕೇಳಿದ್ರೆ ಈಗಾಗಲೇ Fengal ಚಂಡಮಾರುತ ಈಗಲೇ ಎಂಟ್ರಿ ಕೊಟ್ಟಿರುವಂಥದ್ದು. ಅದರಲ್ಲೂ ಸಹ ವಿಜಯಪುರದಲ್ಲಿ ಇಡೀ ವಾತಾವರಣ ಮೋಡ ಮುಸುಕಿದ ವಾತಾವರಣವಾಗಿ ಪರಿವರ್ತನೆ ಆಗಿರುವಂಥದ್ದು. ಇದರಿಂದಾಗಿ ಏನಂತಂದ್ರೆ ಈಗ ದ್ರಾಕ್ಷಿ ಬೆಳೆಗಾರರಲ್ಲಿ ಆತಂಕ ಶುರುವಾಗಿದೆ. ಯಾಕಂತ ಕೇಳಿದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಇಪ್ಪತ್ತು ಸಾವಿರ ಹೆಕ್ಟರ್ಗೂ ಅಧಿಕ ಪ್ರದೇಶದಲ್ಲಿ ದ್ರಾಕ್ಷಿಯನ್ನು ಬೆಳೆಯಲಾಗುತ್ತೆ. ಇಲ್ಲಿ ಪ್ರಮುಖ ಬೆಳೆ ಅಂತ ಹೇಳಿದ್ರೆ ದ್ರಾಕ್ಷಿ ಅನ್ನುವಂತಾಗಿದೆ ಈಗ. ಆದ್ರೆ ಈಗ ಈ ರೀತಿಯಾಗಿ ಚಂಡಮಾರುತ ವಕ್ಕರಿಸ್ತಾ ಇರೋದ್ರಿಂದಾಗಿ ಮತ್ತೊಂದು ಕಡೆಗೆ ವಾತಾವರಣದಲ್ಲಿ ಭಾರಿ ಮಟ್ಟಿಗಿನ ಒಂದು ಚೇಂಜಸ್ ಆಗ್ತಾ ಇರೋದ್ರಿಂದಾಗಿ ರೈತರಿಂದ ಆತಂಕ ಶುರುವಾಗಿದೆ. ನಾವೀಗ ವಿಜಯಪುರ ಜುಮ್ನಾಳ್ನ ಒಂದು ಜಮೀನಲ್ಲಿದ್ದೀವಿ, ಇಲ್ಲಿ ದ್ರಾಕ್ಷಿ ಜಮೀನಲ್ಲಿದ್ದೀವಿ. ಇಲ್ಲಿ ನೋಡ್ಬೋದು ದ್ರಾಕ್ಷಿ ತೋಟದಲ್ಲಿ ಈ ರೀತಿಯಾಗಿ ದ್ರಾಕ್ಷಿಯ ಪರಿಸ್ಥಿತಿ ಈ ರೀತಿಯಾಗಿದೆ. ಇಲ್ಲಿ ಏನಂತಂದ್ರೆ ಧಾವಣಿ ಅಂತಕ್ಕಂಥ ಒಂದು ರೋಗ ಏನಂತಾರೆ ಆವರಿಸ್ಕೊಳ್ತಾ ಇರುವಂಥದ್ದು. ಎಲೆಗಳ ಬಣ್ಣ ಏನಂತಂದ್ರೆ ಈ ರೀತಿ ಚೇಂಜ್ ಆಗ್ತಾ ಇದೆ. ಮತ್ತೊಂದು ಕಡೆಗೆ ಗೊನೆಗಳನ್ನ ನೋಡ್ತಾ ಇದ್ರೆ ಈ ರೀತಿಯಾಗಿ ಗೊನೆಗಳು ಅಂದ್ರೆ ಕಾಳುಗಳು ಏನಂತಾರೆ ಉದುರಿ ಹೋಗ್ತಾ ಇದ್ದಾವೆ. ಈ ರೀತಿಯಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ರೈತರಲ್ಲಿ ಆತಂಕ ಶುರುವಾಗಿದೆ. ಒಂದು ಸಾವ ಒಂದು ಸಾರಿ ಈ ದಾವಣಿ ರೋಗ ಬಂದ್ಬಿಟ್ರೆ ಇಲ್ಲಿ ನೋಡಿ, ನೀವೇನು ನೋಡಿದ್ರೆ ಎಲೆಗಳು ಈ ರೀತಿಯಾಗಿ ಮಾರ್ಪಾಡಾಗ್ತವೆ, ಕೊಳೆತು ಹೋಗ್ತವೆ. ಒಂದು ಸಾರಿ ಈ ದಾವಣಿ ರೋಗ ಬಂದ್ಬಿಟ್ರೆ ರೈತರು ಇಡೀ ವರ್ಷ ಏನು ಸಹ ಒಂದು ಶ್ರಮವನ್ನು ಪಟ್ಟಿರ್ತಾರೆ, ಏನೋ ದುಡ್ಡನ್ನ ಇನ್ವೆಸ್ಟ್ ಮಾಡಿರ್ತಾರೆ, ಇದಕ್ಕಾಗಿ ಎಲ್ಲವೂ ಕೂಡ ಹೋಮ ಅನ್ನೋ ರೀತಿಯಲ್ಲಿ ಆಗಿ ಹೋಗುತ್ತೆ.
ಏನು ಭಾಳ ಗಂಭೀರ ಅದ ರೀ ಸರ ಪರಿಸ್ಥಿತಿ. ಎಲ್ಲ ಇದ್ರ ಮೇಲೆ ರೈತರು ಅವಲಂಬನೆ ಇಟ್ಟು ಕೂತಿರ್ತಾರೆ. ಈ ಥರ ಮಾಡ ಮುಸುಕ ಬಂದಾಗ ಇನ್ನೂ ತನೂ ರೋಗ ಕಂಟ್ರೋಲ್ ಇಲ್ಲ ರೀ. ಒಟ್ಟು ಈಗ ಎಪ್ಪತ್ತೈದು ದಿನದ ಪಡ ಅದ್ರಿ ನಂದು, ಇನ್ನೂ ರೋಗ ಕಂಟ್ರೋಲ್ ಇಲ್ಲ. ಈ ಥರ ಬರೇ ಆಗಿ ಉದುರ್ಲಾಕತ್ತದ ರೀ. ಏನು ಕಾಳು ಇಲ್ಲ ಒಟ್ಟು. ಕಂಡಾಪಟ್ಟಿ ಔಷಧ ಹೋದ್ರೆ ಸಾವಿರ, ಹದಿನೈದು ನೂರು, ಎರಡು ಸಾವಿರ, ಮೂರು ಸಾವಿರಕ್ಕೆ ಲೀಟ್ರ್ ಅದ ರೀ. ಯಾರು ಔಷಧ ಹೊಡೆದ್ರು ಕಂಟ್ರೋಲ್ ಇಲ್ಲ ರೀ ಸರ.
ಈಗೇನು ಮೋಡ ಮುಗಿಸಿದ ವಾತಾವರಣ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.